ಅದು ಅಧಿಕಾರಿಗಳು ಹೆಂಗಪ್ಪ ಅಂತಂದ್ರೆ, ಯಾವುದೇ ತಾಲೂಕಲ್ಲಿ ಇರ್ಲಿ, ಯಥಾ ರಾಜ ತಥಾ ಪ್ರಜಾ ಅಷ್ಟೇ. ರಾಜ ಹೆಂಗಿರ್ತಾನೆ ಅವನ ಜೊತೆ ಇರ್ತಕ್ಕಂಥ ಮಂತ್ರಿಗಳು, ಸೇನಾಧಿಪತಿಗಳು, ಇನ್ನು ಮಿಕ್ಕಂತವ್ರು ಇರ್ತಾರೆ. ಅಧಿಕಾರಿಗಳನ್ನ ನೇಮಕ ಮಾಡ್ಕೋಬೇಕಾದ್ರೆ ಶರತ್ ಅವರು ನನಗೆ ಮತವನ್ನ ಹಾಕಿರ್ತಕ್ಕಂಥ ಹೊಸಕೋಟೆ ತಾಲೂಕಿನ ಮತದಾರನ ಋಣವನ್ನ ತೀರಿಸ್ಬೇಕಾದ್ರೆ ನಾನೊಂದು ದಕ್ಷ ಅಧಿಕಾರಿಗಳ ಪಡೆನ ಇಟ್ಕೊಂಡ್ರೆ ಜನಸಾಮಾನ್ಯರ ಕಷ್ಟ ಸುಖಗಳನ್ನ ತೀರಿಸಲಿಕ್ಕೆ ಸಾಧ್ಯ ಅಂತ ಹೇಳಿ ಬಹಳ ಉತ್ತಮವಾದಂತ ಪೊಲೀಸ್ ಅಧಿಕಾರಿಗಳಾದಿಯಾಗಿ, ರೆವಿನ್ಯೂ ಅಧಿಕಾರಿಗಳಾದಿಯಾಗಿ, ಪಂಚಾಯತಿ ಅಧಿಕಾರಿಗಳಾದಿಯಾಗಿ ಎಲ್ಲರೂ ನಿಮ್ ಬಗ್ಗೆ ಒಳ್ಳೆ ಉತ್ತಮವಾದಂತ ಪ್ರಶಂಸೆ ಇಡೀ ಹೊಸಕೋಟೆ ತಾಲೂಕಿನ ಜನ ಶರತ್ ಅವರು ನಿಮ್ಮ ಮೇಲೆ ನಂಬಿಕೆ ಇಟ್ಟು ನಿಮ್ಗೆ ಕೊಟ್ಟಿರ್ತಕ್ಕಂತ ಒಂದು ಅವಕಾಶವನ್ನ ಬಳಸ್ಕೊಂಡು ಈ ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ, ಅದರಲ್ಲೂ ವಿಶೇಷವಾಗಿ ಬಡವರ ಸಮಸ್ಯೆಗಳು ಓಡಾಡಬಾರದು. ಬಡವರು ಯಾವತ್ತೂ ಪಂಚಾಯತಿ ಆಫೀಸ್ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಪೊಲೀಸ್ ಸ್ಟೇಷನ್ ಇರ್ಬೋದು, ಸರ್ವೆ ಡಿಪಾರ್ಟ್ಮೆಂಟ್ ಇರ್ಬೋದು, ಎಲ್ಲೇ ಆಗಲಿ ತಾಲೂಕ್ ಆಫೀಸ್ ಓಡಾಡಬಾರದು. ಜನ ಅವ್ನಿಗೆ ಸಲ್ಬೇಕಾದಂತದನ್ನ ನ್ಯಾಯಬದ್ಧವಾಗಿ ಅವನ ಹಕ್ಕದು. ನಾವು ಜನಸೇವಕರು, ನಾವು ರಾಜಕಾರಣಿಗಳಾದಿಯಾಗಿ ಆ ಏನು ಬ್ಯೂರೋಕ್ರಸಿ ಏನಿದೆ, ನಾವು ಜನರ ಸೇವೆ ಮಾಡ್ಲಿಕ್ಕೆ ಜನರಿಂದ ನೇಮ್ಕೊಂಡಿರ್ತಕ್ಕಂಥವ್ರು ಅಂತ ಒಂದು ಉತ್ತಮವಾದಂತ ಕೆಲಸವನ್ನು ಮಾಡ್ತಾ ಇದ್ದೇನೆ. ನಾನು ಕೂಡ ಎಲ್ಲರ ಪರವಾಗಿ ನಿಮ್ಗೆ ಹೃದಯ ಸ್ಪರ್ಶಿಯಾದಂತ ಅಭಿನಂದನೆಗಳನ್ನ ಅಧಿಕಾರಿಗಳ ತಂಡಕ್ಕೆ ಮತ್ತು ಅವ್ರು ನೇಮಕ ಮಾಡಿರ್ತಕ್ಕಂಥ ಶರತ್ ಅವರಿಗೆ ಮತ್ತೊಮ್ಮೆ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೀನಿ. ಆದಂತ ಕಾರ್ಯಾಲಯವನ್ನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಜನರಿಗೆ ಕೊಡಬೇಕು, ನಾವು ಒಂದು ಸುಸಜ್ಜಿತವಾದಂತ ಕಟ್ಟಡವನ್ನ ಕಟ್ಟಿ ಅದ್ರ ಮುಖೇನ ಜನರ ಸೇವೆ ಮಾಡಬೇಕು ಅನ್ನೋ ಸದುದ್ದೇಶ ಇಟ್ಕೊಂಡು ಒಳ್ಳೆ ಕೆಲಸ ಮಾಡಿ ಮಾಡೋದ್ ಜೊತೆಗೆ ಊಟನೂ ಕೂಡ ಒಳ್ಳೆ ಊಟನೂ ಆಗ್ತಾ ಇದ್ದೀರಿ ಅಂತ ಕೇಳಿದೆ. ವಾಸನೆ ಇಲ್ಲ ಘಮ ಘಮ ಅಂತ ಬರ್ತಾ ಇದ್ದಾರೆ. ಕನ್ನಡ ಮಳೆ ಬಂದು ಸ್ವಲ್ಪ ಕಾರ್ಯಕ್ರಮಕ್ಕೆ ಅಡ್ಡಿ ಆಗ್ಬಿಡ್ತದೆ ಅನ್ಕೊಂಡೆ. ಶರತ್ ಅವ್ರು ಹೇಳ್ದೆ, ನೀವು ಹೊಸಕೋಟೆಯವರು ಯಾರನ್ನೆಲ್ಲ ಎದುರಿಸ್ಬಿಟ್ಟಿದ್ದೀರಪ್ಪ, ಏನೇನಕ್ಕೆಲ್ಲ ಎದುರ್ಕೊಳ್ಳಿಲ್ಲ, ನಿಮ್ಮನ್ನ ನೋಡ್ಕೊಂಡು ಮಳೆನೇ ಎದುರ್ಕೊಂಡು ಹೊಟ್ಟೋಯ್ತದೆ ಅಂತ. ನಾನು ಹಂಗೆ ಮಳೆನೇ ಎದುರ್ಕೊ, ನಿಮ್ಗೆ ಎದುರು ಬಿಡ್ತು ಮಳೆ. ಹೊಸಕೋಟೆಯವ್ರಿಗೆ ಯಾರ್ಯಾರೆಲ್ಲ ಎದುರವ್ರೆ, ಈಗ ಮಳೆ ಎದುರದೇ ಇರ್ತದ ಅನ್ಕೊಂಡಿದ್ದೆ, ಹಂಗೆ ಆಯ್ತು. ಆದ್ರೆ ಮಳೆ ಬೇಕು ರಾಗಿಗೆ. ಎಳವಾದಿಗೆ ಇನ್ನೊಂದ್ ಅದ ಅರ್ಧ ರಾಗಿ ಸಾಕು, ಇನ್ನೊಂದ್ ಅರ್ಧ ರಾಗಿಗೆ ಇನ್ನೊಂದ್ ಅದ ದೊಡ್ಡ ಮಳೆ ಏನ್ ಬೇಡ, ಒಂದ್ ಸ್ವರ ಮಳೆ ಎಲ್ಲಾ ಕಡೆನೂ ಮಳೆ ಬೇಕು. ದೈವಾನುಗ್ರಹದಿಂದ ಉತ್ತಮವಾದಂತ ಕೆಲಸ ಮಾಡ್ತಾ ಇದ್ದೀರಿ. ಶುಭ ಸೂಚನೆ ನಿಮ್ಗೆ ಇವತ್ತು ಮಾಡ್ತಾ ಇರ್ತಕ್ಕಂಥ ವಾತಾವರಣಕ್ಕೆ ಬಹಳ ಉತ್ತಮವಾದಂತ ವಾತಾವರಣ ಸೃಷ್ಟಿಯಾಗಿ ಊಟ ಮಾಡ್ಲಿ ನೆಮ್ಮದಿಯಾಗಿ ಹೊಸಕೋಟೆ ಜನ ಅಣಬನಹಳ್ಳಿ ಹೋಬಳಿ ಅವರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳಿ ನಿಮ್ಗೆ ಆಶೀರ್ವಾದ ಮಾಡೋ ರೂಪದಲ್ಲಿ ವರುಣ ವಾತಾವರಣವನ್ನ ಚೆನ್ನಾಗಿ ಇಟ್ಟಿದ್ದಾನೆ. ಆ ಭಗವಂತ ಕೂಡ ನಿಮ್ ಮೇಲೆ ಭಗವಂತನ ಆಶೀರ್ವಾದ ಕೂಡ ಇದೆ. ಇಲ್ಲಿ ಮತ್ತಷ್ಟು ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅಂತ ಶರತ್ ಅವರು ಕಾಂಗ್ರೆಸ್ಗೆ ನಾನಾ, ಯಾಕಂದ್ರೆ ನಾವೆಲ್ಲ ಮೂಲತಃ ಕಾಂಗ್ರೆಸ್ಸಿಗರು, ನಾವೆಲ್ಲ ವಂಶ ಪಾರಂಪರ್ಯವಾಗಿ ಕಾಂಗ್ರೆಸ್ ಇಂದ ಬಂದಿರತಕ್ಕಂಥವ್ರು. ನಾವೆಲ್ಲ ನಮ್ಮ ಅಣ್ಣ ಮುನ್ಸಿಪಲ್ ಪ್ರೆಸಿಡೆಂಟ್, ನಮ್ ದೊಡ್ಡಪ್ಪನ ಮಗ ಮುನ್ಸಿಪಲ್ ಪ್ರೆಸಿಡೆಂಟ್, ನಮ್ ದೊಡ್ಡಪ್ಪ ಮುನ್ಸಿಪಲ್ ಪ್ರೆಸಿಡೆಂಟ್, ನಮ್ ಚಿಕ್ಕಪ್ಪ ಮುನ್ಸಿಪಲ್ ಪ್ರೆಸಿಡೆಂಟ್, ಹಾಗೆ ನಮ್ಮನೇಲಿ ಕನಕಪುರದಲ್ಲಿ ಅಷ್ಟ್ ಜನ ಮುನ್ಸಿಪಲ್ ಪ್ರೆಸಿಡೆಂಟ್ ಆಗಿರೋರು. ಇವತ್ತಿಗೂ ನನ್ನ ಕಸಿನೇ ನನ್ನ ವಾರ್ಡಲ್ಲಿ ಕೌನ್ಸಿಲರ್ ಇಷ್ಟಿನ ಇವತ್ತು ಇವತ್ತಿಗೂ ನಾನು ಹಂಗ ಇತಿಹಾಸ ಇರೋರು. ನಾವಿಷ್ಟೆಲ್ಲ ಇದ್ದೀವಿ, ಹೈಕಮಾಂಡ್ ಯಾರಪ್ಪ ಹತ್ರ ಅಂದ್ರೆ ನಮಗಿನ ಶರತ್ತೇ ಹತ್ರ. ನಿಜ ನಿಜ ಹೇಳ್ತಾ ಇದ್ದೀನಿ, ಹೈಕಮಾಂಡ್ ಯಾರು ಏನಾರು ಹೇಳಿಸ್ಬೇಕು, ನಾವು ಮಾಡ್ಬೇಕು ಅಂದ್ರೆ ಈಗ ಶರತ್ ಕೇಳಿ ಶರತ್ ಮುಖೇನ ನಾವು ಹೈಕಮಾಂಡ್ ಡಿಮ್ಯಾಂಡ್ ಮಾಡೋದು ಆಗ್ಬಿಟ್ಟದ ನಮ್ಮ ಪರಿಸ್ಥಿತಿ. ಅರ್ಥ ಆಯ್ತಲ್ಲ? ಶರತ್ ಎಷ್ಟು ಪವರ್ಫುಲ್ ಶಾಸಕರನ್ನ, ಒಬ್ಬ ನಾಯಕನ, ಮುಂದಿನ ಭವಿಷ್ಯದ ನಾಯಕನ ನೀವು ಪಡೆದಿದ್ದೀರಿ. ಹೊಸಕೋಟೆಯ ಜನ ನೀವು ಒಂದು ಜನ್ಮ ಕೊಟ್ಟಿದ್ದೀರಿ. ಆ ನಿಜಕ್ಕೂ ಒಂದು ಉತ್ತಮವಾದಂತ ಭವಿಷ್ಯವನ್ನ ಉಳ್ತಕ್ಕಂತ ಒಬ್ಬ ನಾಯಕನಾಗಿ ರಾಜ್ಯದಲ್ಲಿ ಇಡೀ ಹೈಕಮಾಂಡ್ ಶರತ್ ಅವರ ಬಗ್ಗೆ ಒಂದು ಭವಿಷ್ಯದ ಉತ್ತಮವಾದಂತ ದೃಷ್ಟಿಯಿಂದ ಆಸೆಗಳಿಂದ ನೋಡ್ತಾ ಇದೆ. ಇಡೀ ರಾಜ್ಯ ಅವ್ರು ಕೊಟ್ಟಿರ್ತಕ್ಕಂಥ ಎಲ್ಲ ಪಕ್ಷದ ಸಂಘಟನೆ ವಿಚಾರದಲ್ಲಿರ್ಬೋದು. ನಮ್ಮ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಮರು ಚುನಾವಣೆ ಆಯ್ತು, ನೀವೆಲ್ಲ ಒಂದಷ್ಟು ಜನ ಸ್ನೇಹಿತರುಗಳೆಲ್ಲ ಬಂದಿದ್ವಿ, ಅವ್ರಿಗೂ ಜವಾಬ್ದಾರಿ ಕೊಟ್ಟಿತ್ತು. ಕೊಟ್ಟಂತ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡೋದಂತದ್ದು ಅವ್ರು ಏನೇ ಜವಾಬ್ದಾರಿ ಕೊಡ್ಲಿ, ಪಕ್ಷದಲ್ಲಿ ಯಾವುದೇ ಕೆಲಸ ಕೊಡ್ಲಿ, ಬಹಳ ನಿಷ್ಠೆಯಾಗಿ ಕಾಯ ವಾಚ ಮನಸ ರೀತಿಯಲ್ಲಿ ಬಹಳ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ಹೈಕಮಾಂಡ್ ಪಕ್ಷ ಅವ್ರ ಜೊತೆ ನಮ್ಮ ನಾಯಕರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ಆದಿಯಾಗಿ, ಸುರೇಶ್ ಅವರ ಆದಿ, ನಮ್ಮ ಸಿದ್ದರಾಮಯ್ಯನವರ ಆದಿಯಾಗಿ ಅವ್ರ ಜೊತೆ ಇದ್ದಾರೆ. ಹೈಕಮಾಂಡ್ಗೂ ಬಹಳ ಹತ್ರದಲ್ಲಿದ್ದಾರೆ ಅವರು ಅಂತಕ್ಕಂಥ ಮಾತನ್ನ ನಿಮ್ಗೆ ಹೇಳಿ, ಅವರು ಅದೇ ಜೊತೆಯಾಗಿ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಕೂಡ ಅಪಾರವಾದಂತ ಕಾಳಜಿಯನ್ನ ಇವತ್ತಿನ ಹೊಸಕೋಟೆ ನೋಡೋದಕ್ಕೂ ನಾನು ಮೊದಲನೇ ಸಲ ಆ ವಿಧಾನ ಪರಿಷತ್ತಿನ ಸದಸ್ಯನಾಗಿ ಆಯ್ಕೆಯಾಗಿ ನೋಡಿದಂತ ಹೊಸಕೋಟೆ ವಾತಾವರಣಕ್ಕೂ ಅಜಗಜಾಂತರ ಪರಿಸ್ಥಿತಿ. ಇವತ್ತು ನಿಜಕ್ಕೂ ಹೊಸಕೋಟೆ ಜನ ಶಾಂತಿಯುತವಾಗಿ ಶಾಂತಿಯ ಒಂದು ಸಹಬಾಳ್ವೆಯನ್ನ ಕ್ಷೇತ್ರದಲ್ಲಿ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದೀರಿ. ಒಂದು ನಿಮ್ಮ ಆಯ್ಕೆ ಎಷ್ಟು ಆ, ನಿಮ್ಮ ಮುಂದಿನ ಮಕ್ಕಳ ಭವಿಷ್ಯದ, ನಿಮ್ಮ ಮಕ್ಕಳ ಭವಿಷ್ಯಕ್ಕಿರ್ಬೋದು, ನಿಮ್ಮ ಭವಿಷ್ಯಕ್ಕಿರ್ಬೋದು, ಇವೆಲ್ಲವನ್ನು ಒಂದು ಶಾಂತಿಯುತವಾದಂತ ಹೊಸಕೋಟೆಯನ್ನ ನಾವು ಇವತ್ತು ನೋಡ್ತಾ ಇದೀವಿ. ಯಾವುದೇ ವೈಷಮ್ಯ, ಆ ವೈರತ್ವ, ದ್ವೇಷ, ಅಸೂಯೆಗಳಿಗೆ ಎಡೆ ಮಾಡ್ಕೊಡದೆ ಶರತ್ ಅವರು ನಿಜಕ್ಕೂ ಒಬ್ಬ ನಾಯಕನ ಗುಣ ಅಂದ್ರೆ ಅದು ಯಾರ ಯಾರ ಮೇಲೆ ಯಾರನ್ನೂ ಮಾಡ್ತಕ್ಕಂಥದ್ದಲ್ಲ. ಓಟ್ ಓಟ್ ಹಾಕ್ತಿರ್ಲಿ, ಓಟ್ ಹಾಕ್ತೇ ಹೋಗ್ಲಿ, ಎಲ್ರನ್ನೂ ಪ್ರೀತಿಸ್ತಕ್ಕಂಥ ಗುಣದ ಒಬ್ಬ ನಾಯಕನಾಗಿ ಶರತ್ ಬಚ್ಚೇಗೌಡರನ್ನ ನೀವೆಲ್ಲ ಪಡೆದಿರೋದಕ್ಕೆ, ಆಯ್ಕೆ ಮಾಡಿರೋದಕ್ಕೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಹೃದಯ ಸ್ಪರ್ಶಿಯಾದಂತ ಅಭಿನಂದನೆಗಳನ್ನು ಸಲ್ಲಿಸಿ ಅವರ ಭವಿಷ್ಯ ಭವಿಷ್ಯ ಇದೆ. ನಾವು ಅವ್ರು ನಮ್ ಜೊತೆ ಅಲ್ಲ, ನಾವೇ ಅವ್ರ ಜೊತೆ ಇರ್ತೀವಿ, ಅವ್ರ ಹಿಂದೆ ಇರ್ತೀವಿ, ಅದ್ರಲ್ಲಿ ಯಾವುದೇ ಅನುಮಾನ ಪಡುವಂತದ್ದೇನಿಲ್ಲ. ಮುಂದಿನ ದಿನಗಳಲ್ಲಿ ಉತ್ತಮವಾದಂತ ಭವಿಷ್ಯವನ್ನ ಉಳಿತಕ್ಕಂಥ ನಾಯಕನಾಗಿ ಶರತ್ ಅವರು, ಬಚ್ಚೇಗೌಡರು ಹಿರಿಯರಾದಂತ, ಅದ್ರ ಹೇಳಿದ್ರಲ್ಲ ಶಿವಕುಮಾರ್ ಅವ್ರು ಹೇಳ್ತಾ ಇರ್ತಾರೆ ಬಿತ್ತನೆ ಚೆನ್ನಾಗಿರ್ಬೇಕು ಅಂತ. ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ ಹೆಂಗೆ ಬಚ್ಚೇಗೌಡರು ಅಂದ್ರೆ ಅದೊಂದು ವಂಶ, ಆ ವಂಶದ ಬಿತ್ತನೆ, ಆ ಬಿತ್ತನೆ ಬಹಳ ಉತ್ತಮವಾದಂತ ಒಂದು ಬಿತ್ತನೆ. ನಾವ್ ಹೆಣ್ಮಕ್ಳು ಕೊಡ್ಬೇಕಾದ್ರೆ ನೋಡ್ತೀವಿ ಕುಲ ಹೆಂಗದಪ್ಪ, ತಳಿ ಹೆಂಗದೆ ಅಂತ. ಹಂಗೆ ಉತ್ತಮವಾದಂತ ತಳಿಯ ಒಂದು ನಿಮ್ಮ ಹೊಸಕೋಟೆಯಲ್ಲಿ ಬೆಳೀತಾ ಇದೆ. ಗೊಬ್ಬರ ನೀರು ಹಾಕಿ ನಿರಂತರವಾಗಿ ನಿಮ್ಮ ಆಶೀರ್ವಾದ ಸಹಕಾರ ನಿರಂತರವಾಗಿ ಅವ್ರ ಮೇಲೆ ಇರ್ಲಿ ಅಂತ ಹೇಳಿ ನಾನಾದ್ರೂ ಬಯಸಿ, ಮತ್ತೆ ಕ್ಷೇತ್ರದ ವಿಚಾರಕ್ಕೆ ಬಂದಾಗ ಏನಾದ್ರು ಯಾವುದೇ ವಿಚಾರಗಳು ಬರ್ಲಿ, ಹೊಸಕೋಟೆ ಜೊತೆ ನಿರಂತರವಾಗಿ ನಾವು ನಿಂತ್ಕೋತೀವಿ, ಹೊಸಕೋಟೆ ಜೊತೆ ನಾವು ಇರ್ತೀವಿ ಅಂತದ್ದು. ನಾನು ಕೂಡ ಕಾರ್ಯಕ್ರಮಕ್ಕೆ ಒಂದು ಅರ್ಧ ಗಂಟೆ ತಡವಾಗಿ ಬಂದೆ, ನನಗೆ ಸ್ವಲ್ಪ ಗೂಗಲ್ ಹಾಕೊಂಡು ಬಂದೆ. ಈ ಹೊಸಕೋಟೆ ಈ ಭಾಗದಲ್ಲಿ ವರ್ತೂರ್ ಮೇಲೆ ಇನ್ಮೇಲೆ ಬಂದ್ಮೇಲೆ ನಾನು ಅನ್ಕೊಂಡೆ, ಎಲ್ಲೋ ಎಲ್ಲಪ್ಪ ಯಾವ್ದೋ ಲೋಕದಲ್ಲಿ ಇದ್ದೀವೇನೋ ಅಂತ ಹೇಳಿ ಬರ್ತಕ್ಕಂಥ ರಸ್ತೆಯಲ್ಲಿ ನಾನು ನನ್ನ ಹೊಸಕೋಟೆಯ ಜನರಿಗೆ, ಅದರಲ್ಲೂ ವಿಶೇಷವಾಗಿ ಈ ಭಾಗದ ರೈತಾಪಿ ಜನರಿಗೆ, ಗ್ರಾಮೀಣ ಭಾಗದ ಜನರುಗಳಿಗೆ ನಾನು ಕೋರ್ಕೊಳ್ತಕ್ಕಂಥದ್ದು, ನಿಮ್ ಜಮೀನ ದಯಮಾಡಿ ಮಾರಬೇಡಿ. ದಯಮಾಡಿ ಐದ್ ಕುಂಟೆ ಇರ್ಲಿ, ಹತ್ತು ಕುಂಟೆ ಇರ್ಲಿ, ಒಂದ್ ಎಕರೆ ಇರ್ಲಿ, ಎರಡ್ ಎಕರೆ ಇರ್ಲಿ, ಯಾರು ಇನ್ ಮುಂದಕ್ಕೆ ನಿಮ್ಮಲ್ಲಿ ಜಮೀನ್ ಒಂದ್ಸಲ ನೀವು ಮಾರದ್ಮೇಲೆ ತಿರ್ಗಾ ಜಮೀನ ನಿಮ್ ಮಕ್ಕಳಾಗ್ಲಿ ಮೊಮ್ಮಕ್ಕಳಾಗ್ಲಿ ಕಾಲಕ್ಕೆ ನೀವು ಪಡೀಲಿಕ್ಕೆ ಸಾಧ್ಯನೇ ಇಲ್ಲ. ಹೊಸಕೋಟೆ ಅನುಗೊಂಡಳ್ಳಿ ಹೋಬಳಿ ಇವತ್ತು ಇವತ್ತು ಗ್ರಾಮೀಣ ಅರೆ ಗ್ರಾಮೀಣ ಪ್ರದೇಶ ಆಗಿರ್ತಕ್ಕಂಥ ಬದಲಾವಣೆ ತ್ವರಿತವಾಗಿ ಆಗ್ಲಿಕ್ಕೆ ಏನು ನೂರಾರು ವರ್ಷ ಏನು ಬೇಕಾಗಿಲ್ಲ. ಇನ್ನು ಐದತ್ತು ಹದಿನೈದು ವರ್ಷಗಳಲ್ಲೇ ಇದರ ಸ್ವರೂಪನೇ ಬದಲಾವಣೆ ಆಯ್ತದೆ. ನೀವೇನು ಕಷ್ಟಪಟ್ಟು ಉಳಿದಿರ್ತಕ್ಕಂಥ ಜಮೀನಲ್ಲೋ, ಕೃಷಿ ಕಾರ್ಮಿಕರಾಗೋ ಕೂಲಿ ಕಾರ್ಮಿಕರಾಗೋ, ನೀವೇನು ಕಷ್ಟಪಟ್ಟು ಜೀವನ ಮಾಡಿ ಆ ಜಮೀನು ಉಳಿಸ್ಕೊಂಡಿದ್ರೆ ಸಾಕು, ನಿಮ್ಮ ಮಕ್ಕಳ ಭವಿಷ್ಯ, ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ನೀವು ಕೊಡ್ತಕ್ಕಂಥ ದೊಡ್ಡ ಕೊಡುಗೆ ಅದನ್ನೇನೆ. ಅದ್ರ ಬೆಲೆ ಚಿನ್ನದ ಬೆಲೆ ಆಗ್ತದೆ. ಅದೇ ನಿಮ್ಮ ಮಕ್ಕಳನ್ನ ಮೊಮ್ಮಕ್ಕಳನ್ನ ನಿಮ್ಮ ಮುಂದಿನ ವಂಶವನ್ನ ಕಾಪಾಡ್ತದೆ. ಅದರಿಂದ ನಾನು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ, ಇರ್ತಕ್ಕಂಥ ಜಮೀನುಗಳನ್ನ ಯಾರು ಕಳ್ಕೊಳಕ್ ಹೋಗ್ಬೇಡಿ. ಹಣ ಹಣ ಇವತ್ತು ಸಂಪಾದನೆ ಮಾಡ್ಬೋದು, ಆದ್ರೆ ನಮ್ಮಲ್ಲಿ ಭೂಮಿನ ಹೆಚ್ಚಿಸ್ಕೊಳ್ಳಿಕ್ ಆಗೋದಿಲ್ಲ. ಬೇರೆ ಎಲ್ಲಾನು ಏನಾದ್ರು ಹೆಚ್ಚಿಸ್ಬೋದು, ಏನಾದ್ರು ದುಡ್ಡು ಕೊಟ್ಟು ಎಲ್ಲವನ್ನು ಖರೀದಿ ಮಾಡ್ಬೋದು, ಆದ್ರೆ ಒಂದೇ ಒಂದ್ ಅಡಿ ಭೂಮಿನ ಜಾಸ್ತಿ ಮಾಡೋದಕ್ಕೆ ಆಗೋದಿಲ್ಲ. ಸರ್ವೆ ಮಾಡಿದ್ರೆ ನೂರು ವರ್ಷ ಸರ್ವೆ ಆಕಾರ ಬಂದು ಆಕಾಶ ಟಿಪ್ಪಣಿ ಹತ್ರ ಬಂದ್ರೆ ಅದ್ ಎಲ್ಲಿ ಬರ್ಬೇಕು ಅಷ್ಟೇ, ಅದರಿಂದ ಒಂದ್ ಅಡಿನೂ ಮುಂದಕ್ಕೆ ಜರುಗಲ್ಲ. ಅದರಿಂದ ಅದು ಅದೊಂದು ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಂಡು ಉತ್ತಮವಾದಂತ ಕೆಲಸವನ್ನ ಇವತ್ತು ನೀವು ಮಾಡ್ತಾ ಇದ್ದೀರಿ. ಬಹಳ ಅದ್ಭುತವಾದಂತ ಕೆಲಸ. ಯಾರೆಲ್ಲ ಈ ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ಶ್ರಮ ಪಟ್ಟಿದ್ದೀರಿ, ಪಂಚಾಯತಿಯ ಸದಸ್ಯರುಗಳ ಜೊತೆಗೆ ಅವ್ರಿಗೆಲ್ಲ ಸಹಕಾರವನ್ನ ಕೊಟ್ಟು ಕಾರ್ಯಕ್ರಮವನ್ನ ಅದ್ಭುತವಾಗಿ ನಡೆಸ್ಕೊಡ್ಲಿಕ್ಕೆ ಯಾರೆಲ್ಲ ಶ್ರಮ ಪಟ್ಟಿದ್ದೀರಿ, ಮತ್ತೆ ಆ ಪಂಚಾಯತಿ ಕಟ್ಟಡವನ್ನ ನಿರ್ಮಾಣ ಮಾಡ್ಲಿಕ್ಕೆ ಅನುದಾನವನ್ನ ಬೆಂಬಲವನ್ನ ಕೂಡ ಕೊಟ್ಟಿರ್ತಕ್ಕಂಥ ಸಿ ಎಸ್ ಆರ್ ಇರ್ಬೋದು, ಇನ್ನಿತರ ಯೋಜನೆಗಳನ್ನಿರ್ಬೋದು, ಆ ಜನಪರ ಕಾಳಜಿಯನ್ನು ಇಟ್ಕೊಂಡು ಯಾರೆಲ್ಲ ಸಹಕಾರ ಕೊಟ್ಟಿದ್ದಾರೆ ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸು, ನಮ್ಮನ್ನ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಅಭಿನಂದಿಸಿ, ಯಾವತ್ತೂ ನೀವು ನಿಮ್ಮ ಜೊತೆ ನಾವ್ ಇರ್ತೀವಿ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಸ್ಪಷ್ಟಪಡಿಸಿ ನನ್ನ ಮಾತು ಮುಗಿಸ್ತೀವಿ. ಜೈ ಹಿಂದ್, ಜೈ ಕಾಂಗ್ರೆಸ್.